ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿನೋದ್ ಅಸೂಟಿ ಪರ ಬಂಕಾಪುರ ಪಟ್ಟಣದಲ್ಲಿ ಮತಯಾಚಿಸಿದ ಸವಣೂರು ವಿಧಾನಸಭೆ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಆಜಂ ಪೀರ್ ಖಾದ್ರಿ ಅವರು. ಈ ವೇಳೆ ಮಾತನಾಡಿದ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ನಾವೆಲ್ಲೇ ಹೋಗ್ಲಿ ನೂರಾರು ಜನ ಸೇರ್ತಾರೆ, ಇದು ಬಂದ ಮಂದಿ ತಂದ ಮಂದಿ ಅಲ್ಲ ಎಂದರು. ಅದಕ್ಕಾಗಿ ಈ ಬಾರಿ ವಿನೋದ್ ಅಸೂಟಿ ಗೆಲುವು ಖಚಿತ ಎಂದು ತಮ್ಮದೇ ಆದ ಸ್ಟೈಲ್ನಲ್ಲೇ ಹೇಳಿದ್ರು. ನೀವು ನೋಡ್ತಾ ಇದ್ದೀರಾ star of Lakshmeshwar news first, ನಾನು ಮೆಹಬೂಬ್.
ಧಾರವಾಡ ಲೋಕಸಭಾ ಕ್ಷೇತ್ರ ಅಭ್ಯರ್ಥಿ ವಿನೋದ್ ಅಸೂಟಿ ಅವರ ಗೆಲುವು ಖಚಿತ ಅಂತ ಹೇಳ್ತೀರಾ?
ವಿನೋದ್ ಅಸೂಟಿ ಅವರು ಭಾರಿ ಲೀಡ್ಲೆ ಗೆಲ್ತಾರೆ. ಯಾಕೆಂದ್ರೆ ಇವರು ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ಬಹಳಷ್ಟು ಆಕ್ಟಿ ಇನ್ಕಂಬ್ರೆನ್ಸ್ ಇದೆ, ಆಮೇಲೆ ನೆಗೆಟಿವ್ ಇದೆ. ಅವ್ರು ಹೈಟೆಕ್ ಪಾಲಿಟಿಕ್ಸ್ ಮಾಡಿದ್ದಾರೆ. ಕೇವಲ ಅವರು ಇಲೆಕ್ಷನ್ ಬಂದಾಗಷ್ಟೇ ವೋಟ್ ತಗೊಂಡು ಹೋಗ್ಯಾರ, ಆಮೇಲೆ ಬಂದಿಲ್ಲ, ಆಮೇಲೆ ಯಾವುದೂ ಯೋಜನೆ ಕೊಟ್ಟಿಲ್ಲ. ಈ ಥರ ಜನರಿಗೆ, ಬಡವರಿಗೆ ಬಡವರಿಗೆ ಭಾಳ ಸಿಟ್ಟಿದೆ ಬಿ ಜೆ ಪಿ ಮೇಲೆ. ಅದು ನಮಗೆ ಅದರದ್ದು ಲಾಭ. ಮತ್ತು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಕಾಂಗ್ರೆಸ್ ಪಕ್ಷದ ಸಾಧನೆಗಳು, ಗ್ಯಾರಂಟಿಗಳು ಭಾಳ ಶಿರೋರಕ್ಷೆ ನಮಗೆ. ಜೊತೆಗೆ ನಮ್ಮೆಲ್ಲ ಸಂಘಟನೆ, ನಾವೆಲ್ಲ ದಿನನಿತ್ಯ ಜನರ ಜೊತೆ ಇರ್ತೀವಿ. ಬೆಳಿಗ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಜನರ ಸರ್ವಿಸ್ನಾಗ. ಇಲೆಕ್ಷನ್ ಐತೆ ಅಂತ ಅಷ್ಟಲ್ಲ, ಇಲೆಕ್ಷನ್ ಇಲ್ದಾಗೂ ಹಿಂಗೆ ಇರ್ತೀವಿ, ಇಲೆಕ್ಷನ್ ಬಂದಾಗೂ ಹೀಗೆ ಇರ್ತೀವಿ. ಹಾಗಾಗಿ ಇಷ್ಟು ಜನ ನಮ್ಮ ಜೊತೆ ಬಂದಿದ್ದಾರೆ. ನಾವು ಎಲ್ಲ ಎಲ್ಲರೂ ಹೋಗಿ ನಿಂತ್ರು ಅಂದ್ರೆ ಒಂದು ನೂರು ಎರಡು ನೂರು ಜನ ಸೇರ್ತಾರೆ. ಮತ್ತು ಇವೆಲ್ಲ ಬಂದ ಮಂದಿ, ತಂದ ಮಂದಿ ಮುಂದೆ ಭಾಷಣ ಮಾಡೋದು ಬೇರೆ, ಬಂದ ಮಂದಿ ಮುಂದೆ ಭಾಷಣ ಮಾಡೋದು. ಬಂದ ಮಂದಿ, ಬಂದಿದ್ದ ಮಂದಿ ಓಟ್ ಹಾಕ್ತಾರೆ, ತಂದಿದ್ದ ಮಂದಿ ತಪಸ್ಕೊಂಡು ಹೋಗ್ತಾರೆ. ಹಾಗಾಗಿ ಈ ಕೆಲಸ ನಾವು ಮಾಡ್ತಾ ಇದ್ದೀವಿ. ಬಂದ ಮಂದಿ ನೋಡ್ರಿ, ಇಲ್ಲೇ ಬಂದ ಮಂದಿ ಇವರೆಲ್ಲ. ನಾವು ಇವ್ರಿಗೆ ಏನು ಕೊಟ್ಟಿಲ್ಲ. ಧನ್ಯವಾದಗಳು. ವಿನೋದ್ ಅಸೂಟಿ ಗೆಲುವು ಖಚಿತ. ಸಂತೋಷ್ ಲಾಡ್ ಅವರ ನಾಯಕತ್ವದಲ್ಲಿ, ಸಂತೋಷ್ ಲಾಡ್ ಸಾಹೇಬರ ಏನಿವತ್ತು ಮಾರ್ಗದರ್ಶನದಲ್ಲಿ ನಾವೆಲ್ಲ ಎಂಟು ಅಸೆಂಬ್ಲಿಯಲ್ಲಿ ಬಹಳ ಪ್ರಾಮಾಣಿಕವಾಗಿ, ಬಹಳ ಏನು ಹುರುಪಿನಿಂದ, ಯಾವುದೇ ಬಿಡುವಿಲ್ದಂಗೆ ನಮ್ಮೆಲ್ಲ ಕೆಲಸ ಬದಿಗೊತ್ತಿ ನಾವು ಚುನಾವಣೆ ಮಾಡ್ತಾ ಇದ್ದೀವಿ.
Thank you.
ಗೆಲುವು ಖಚಿತ.
Thank you.